Welcome to G seven friends. ನನಗೊಂದು ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ಬಂದ್ಬಿಟ್ಟು ಸರ ಒಂದು ಆರ್ಡರ್ ಮಾಡಿದ್ದಾರೆ, ನಂದಗೋಪಾಲ್ ಅಂತ ಹೇಳ್ಬಿಟ್ಟು ಆ, ಬೆಂಗಳೂರಿಂದ ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ. ಇವರು ಒನ್ ಟೈಮ್ ಕೂಡ ಅಂಗಡಿಗೆ ಬಂದಿಲ್ಲ ಇದುವರೆಗೂ. ಕೆ ಆರ್ ಪುರದಲ್ಲಿ ಅಂಗಡಿ ಕೂಡ ಒನ್ ಟೈಮ್ ಕೂಡ ಬಂದಿಲ್ಲ ಇವರು. ಆದ್ರೂ ಕೂಡ ಇವರು ಯಾವಾಗಲೂ ಮೆಟ್ರೋದಲ್ಲೇ ಆರ್ಡರ್ ಮಾಡ ಮೆಟ್ರೋದಲ್ಲೇ ಡೆಲಿವರಿ ತಗೊಳ್ತಾರೆ, ಮೆಟ್ರೋ ಸ್ಟೇಷನ್ ಅಲ್ಲಿ ಆ ಥರ ಆಗ್ತಿದೆ. ಆ, ಮತ್ತೆ ಬಂದು ಆ, ಮಧುಗಿರಿಯಿಂದ ಗೀತಾ ರಂಗನಾಥ್ ಅಂತ ಹೇಳ್ಬಿಟ್ಟು ಮೇಡಮ್ ಒಬ್ರು ಆರ್ಡರ್ ಮಾಡಿದ್ದಾರೆ. ಆ, ಅವರು ಬಂದು ಬಳೆ ಆರ್ಡರ್ ಮಾಡಿದ್ದಾರೆ. ಮತ್ತೆ ಬಂದು ಶಿಡ್ಲಘಟ್ಟದಿಂದ ಇವರು ಕೂಡ ನಮ್ಗೆ ಹಳೆ ಕಸ್ಟಮರು. ಇವ್ರ ಹೆಸರು ಕೂಡ ನನ್ಗೆ ಗೊತ್ತಿಲ್ಲ. ತುಂಬಾ ಜ್ಯುವೆಲ್ರಿ ಮಾಡ್ತಿದ್ದಾರೆ, ಆದ್ರೆ ಹೆಸರು ಕೂಡ ನಾನು ಇದುವರೆಗೂ ಫೀಡ್ ಮಾಡ್ಕೊಂಡಿಲ್ಲ. ಏನಾಗಿದೆ ಅಂದ್ರೆ, ಅವ್ರ ಹೆಸರು ಶಿಡ್ಲಘಟ್ಟ ಅಂತ ಸ್ಟಾರ್ಟಿಂಗ್ ಅಲ್ಲಿ ಫೋನ್ ಮಾಡಿದಾಗ ಅದು ಸೇವ್ ಮಾಡ್ಕೊಂಡಿದ್ದೀನಿ, ಅದು ಹಂಗೆ ಇದ್ಬಿಟ್ಟಿದೆ. ಇದುವರೆಗೂ ಕೂಡ ಅವ್ರ ಹೆಸರು ಗೊತ್ತಿಲ್ಲ. ಸುಮಾರು ಅಂದ್ರೆ ಜ್ಯುವೆಲ್ರಿ ಮಾಡ್ಸಿದ್ದಾರೆ, ಆದ್ರೂ ಕೂಡ ಹೆಸರು ಗೊತ್ತಿಲ್ಲ, ಹೆಸರು ಫೀಡೇ ಮಾಡಿಲ್ಲ ನಾನು ಇದುವರೆಗೂ. ಇದು ಬಂದು ಗಂಡ ಬೇರುಂಡ. ಆ, ಇದು ಮತ್ತೆ ಪರ್ಲದು ಸಪ್ರೇಟ್ ಅಮೌಂಟ್ ಇಸ್ಕೊಂಡಿದ್ದೀನಿ. ಮತ್ತೆ ನೋ ಪೌಂಡ್ಸ್ ಇರೋದು ಇದು ನಾನು ಕೆಲ್ಸಗಾರರು ಸ್ವಲ್ಪ ನೀಟಾಗಿ ಪೌಂಡ್ಸಕ್ಕೆ ಪದೇ ಪದೇ ಹೇಳಿದೆ. ಯಾಕಂದ್ರೆ ಲಾಸ್ಟ್ ಟೈಮು ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಇದು ಮಾಡಿರೋದು ಕೆಲ್ಸಗಾರರು ಅಂತ. ಮತ್ತೆ ನಾನು ತೆಗೆಸ್ಬಿಟ್ಟು ಮತ್ತೆ ಇದನ್ನ ಮಾಡಿಸಿದ್ದೀನಿ. ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು, ಇದು ಒಂದಿನ ಲೇಟ್ ಆಯ್ತು ಅಷ್ಟೇ. ಇದ್ರ ತೂಕ ಬಂದು ಏಳು ಗ್ರಾಮ್ ಸಮಥಿಂಗ್ ಆಗಿದೆ. ಮತ್ತೆ ಬಂದು ಬಳೆ ಬಂದು ಗೀತಾ ರಂಗನಾಥ್ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಮಧುಗಿರಿಯಿಂದ ಆರ್ಡರ್ ಮಾಡಿದ್ದಾರೆ. ಇವರು ಬಂದು ನಮಗೆ ಬಳೆ ಸೈಜ್ ಕೊಟ್ಟಿದ್ರು, ಟೂ ಪಾಯಿಂಟ್ ತ್ರೀ ಏನೋ ಸಮಥಿಂಗ್ ಇರ್ಬೋದು ಸೈಜ್ ಅದು. ಆ, ಇದು ಸ್ಕ್ರೂ ಟೈಪ್ ಬರಬೇಕು ಅಂತೇಳಿ ಹೇಳಿದ್ರು. ಆ, ಯಾಕಂದ್ರೆ ಅವರು ಹಾಕೋಬಹುದು ಮತ್ತೆ ಅವ್ರ ಮಗಳು ಹಾಕೋಬಹುದು ಅನ್ನೋ ಉದ್ದೇಶದಿಂದ ಆ, ಅದನ್ನು ಕೂಡ ನಾನು ಡೆಲಿವರಿ ಕೊಟ್ಬಿಡ್ತಿದ್ದೀನಿ ಇವತ್ತು. ಮತ್ತೆ ಶಿಡ್ಲಘಟ್ಟಿಂದ ಹೆಸರು ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ಇವರು ಹೇಳಿದ್ದನ್ನೇ ಮತ್ತೆ ಪದೇ ಪದೇ ಹೇಳ್ತಿದ್ದೀನಿ ಅಂತ ಅನ್ಕೋಬಿಡಿ, ಕನ್ಫ್ಯೂಸ್ ಆಗ್ತಿದೆ. ಹ್ಮ್ ಮತ್ತೆ ಈ ಬಳೆ ಬಂದ್ಬಿಟ್ಟು ಐವತ್ತು ಗ್ರಾಮ್ ಅಲ್ಲಿ ಆಗಿದೆ ತೂಕ. ಇದು ಐವತ್ತು ಗ್ರಾಮ್ ಐನೂರು ಮಿಲಿ ಏನಾಗಿದೆ, ಐದು ಐವತ್ತು ಗ್ರಾಮ್ ಐನೂರು ಮಿಲಿ ಆಗಿದೆ. ಅಂದ್ರೆ ಐವತ್ತೊಂದು ಗ್ರಾಮ್ ಅನ್ಕೊಳ್ಳಿ ಅಂದಾಜಾಗಿ. ಆ, ತುಂಬಾ ಚೆನ್ನಾಗಿ ಬಂದಿದೆ ಬಳೆ ಅಂತೂ, ಸಖತ್ ಗೇಜ್ ಇದೆ. ನಾನು ಮಾಡಿರೋ ಇಷ್ಟು ದಿನದ ಪೈಕಿ ಆ, ಇಷ್ಟು ದಪ್ಪ ಬಳೆ ನಾನು ಇದೇ ಫಸ್ಟ್ ಟೈಮ್ ಮಾಡ್ತೀನಿ. ಯಾಕಂದ್ರೆ ಇದೆಲ್ಲ ಟೆಂಪಲ್ ಡಿಸೈನ್ ನಾನು ಹೇಳ್ದೆ, ಆ, ಅಮ್ಮ ಬೇರೆ ಡಿಸೈನ್ ಹುಡುಕಿ ಅಮ್ಮ, ಸ್ವಲ್ಪ ತೂಕ ಜಾಸ್ತಿ ಆಗುತ್ತೆ ಅಂತಂದ್ರೆ, ಆ, ನಾನು ಯಾಕಂದ್ರೆ ಟೂ ಪಾಯಿಂಟ್ ಟೂ ಅಲ್ಲ ಸೈಜು, ಸ್ವಲ್ಪ ಕಡಿಮೆನೇ ಆಗ್ಬೋದು ಅನ್ನೋದೇ ನಮ್ಮ ಇದು ಕಡಿಮೆ ಅಂದ್ರೂ ಕೂಡ ಮೂವತ್ತೈದರಿಂದ ನಲ್ವತ್ತು ಗ್ರಾಮಲ್ಲಿ ಆಗುತ್ತೆ ಅಮ್ಮ ಅಂತ ಹೇಳಿದೆ. ಅಣ್ಣ ನಲ್ವತ್ತು ಗ್ರಾಮ್ ಬೇಡ, ನಮ್ಗೆ ಐವತ್ತು ಗ್ರಾಮಲ್ಲಿ ಮಾಡ್ಕೊಡಿ, ನಾ ಚೆನ್ನಾಗಿ ಮಾಡ್ಕೊಡಿ ನೀವು, ನಾನು ಏನು ಡಿಸೈನ್ ಕೊಟ್ಟಿದ್ದೀನೋ ಅದೇ ಥರ ಮಾಡಿನ, ಸ್ವಲ್ಪ ತೂಕ ಜಾಸ್ತಿ ಆದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೋಬೇಡಿ. ಆ, ನಾವು ನಿಮ್ಮ ಹತ್ರನೇ ಚಿನ್ನ ತಗೊಂಡಿದ್ದೀವಲ್ಲ, ಅದು ಇದೆ, ಏನಾದರೂ ಡಿಫ್ರೆನ್ಸ್ ಆದರೆ ತಗೋಬೋದು ಬಿಡು ಅನ್ನೋ ಉದ್ದೇಶದಿಂದ ಆರ್ಡರ್ ಮಾಡಿದ್ದಾರೆ. ಆದರೆ ಇದಕ್ಕೆಲ್ಲ ಫುಲ್ಲು ಕ್ಲಿಯರ್ ಮಾಡಿದ್ದಾರೆ ಅಮೌಂಟ್ ಎಲ್ಲಾನು. ಮತ್ತೆ ತುಂಬಾ ಜನ ಈ ನಡುವೆ ಏನಾಗ್ತಿದೆ ಅಂದ್ರೆ, ತುಂಬಾ ಜನ ನಮ್ಗೆ ಹಳೆ ಚಿನ್ನನೇ ಕೊಟ್ಟು ಜ್ಯುವೆಲ್ರಿ ಮಾಡ್ಕೊಂಡಿರೋದು ಜಾಸ್ತಿ ಇದೆ ಈ ತಿಂಗಳಲ್ಲಿ ಮಾತ್ರ. ಆ, ಯಾಕಂದ್ರೆ ಕಸ್ಟಮರ್ಗೆ ಏನಾಗ್ತಿದೆ ಅಂದ್ರೆ, ಆ, ಒಂದು ಜ್ಯುವೆಲ್ರಿ ಮಾಡಿಸ್ಕೊಂಡಿರ್ತಾರೆ, ಅದು ಇಷ್ಟ ಆಗಿರಲ್ಲ, ಸುಮ್ಮನೆ ಅದನ್ನ ಬೀರುವಾದಲ್ಲಿ ಇಟ್ಕೊಂಡಿರ್ತಾರೆ, ಇಲ್ಲ ಲಾಕರಲ್ಲಿ ಇಟ್ಬಿಟ್ಟಿರ್ತಾರೆ, ಇಲ್ಲ ಬ್ಯಾಂಕಲ್ಲಿ ಇಟ್ಬಿಟ್ಟಿರ್ತಾರೆ, ಆ ಸೇಫ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಸುಮ್ಮನೆ ಅಲ್ಲಿ ಇಟ್ಬಿಟ್ಟಿರ್ತಾರೆ. ನಮ್ಗೆ ಹಾಕೊಳ್ಳೋಕೆ ಇಷ್ಟ ಆಗಲ್ಲ, ಡಿಸೈನ್ ಅಷ್ಟು ಓಲ್ಡ್ ಪ್ಯಾಟರ್ನ್ ಆಗೋಗಿದೆ, ಆ ಟೈಮಲ್ಲಿ ನಾವು ಮಾಡಿಸ್ಬಿಟ್ಟಿದ್ವಿ ಅಂತ ಹೇಳ್ಬಿಟ್ಟು ತುಂಬಾ ಜನ ಈ ನಡುವೆ ಚೇಂಜ್ ಮಾಡಿಸ್ಕೊಂಡು ತುಂಬಾ ಮಾಡಿಸ್ಕೊಂಡು. ಮತ್ತೆ ಮಾಂಗಲ್ಯ ಚೈನ್ಗಳು ಅಷ್ಟೇ, ಈ ನಡುವೆ ಆ, ಎಲ್ಲಾನು ಅವರೇ ಚಿನ್ನ ಕೊಟ್ಟು ಆ, ದುಡ್ಡು ಕೊಟ್ಟು ಮಾಡಿಸಿರೋದು ಕಡಿಮೆ ಇದೆ ಈ ಸಲ. ಮತ್ತೆ ಆ, ಎಲ್ಲಾನು ಅವರೇ ಚಿನ್ನ ಕೊಟ್ಟು ಮಾಡಿಸಿರೋದಂತೂ ಜಾಸ್ತಿ ಇದೆ ಈ ಸಲ ಮಾತ್ರ. ಆ, ಇವತ್ತು ಹನ್ನೆರಡು ಸಾವಿರದ ನೂರ ಐದು ರೂಪಾಯಿ ಇದೆ twenty four carat gold rate. ನಿಮ್ ಸ್ಕ್ರೀನ್ ಶಾಟ್ ಅಲ್ಲಿ ತೋರಿಸ್ತೀನಿ ನೋಡಿ, ಅಷ್ಟು ರೇಟ್ ಆಗೋಗಿದೆ. ನಾನು ಹೇಳೋದ್ರೆ ಚಿನ್ನದ ರೇಟ್ ತುಂಬಾ ಜಾಸ್ತಿ ಆಗ್ತಿದೆ, ಕಡಿಮೆ ಆಗುತ್ತೇನೋ ಅಂತ ಯೋಚನೆ ಮಾಡಿ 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 ವೇಸ್ಟ್ ಮಾಡಬೇಡಿ ಟೈಮ್ನ. ನಾವು ಕೂಡ ಅಷ್ಟೇ, ಏನಾದ್ರು ಬುಕ್ ಮಾಡ್ಬೇಕಂದ್ರೆ ನೋಡೋಣ, ನಾಳೆ ನೋಡೋಣ, ಕಡಿಮೆ ಆಗುತ್ತೇನೋ ಅಂತ ನಾನು ನೋಡ್ತಿರ್ತೀನಿ. ಆದ್ರೆ ಕಡಿಮೆ ಅಂತೂ ಆಗೋ ಸಾಧ್ಯತೆನೇ ಇಲ್ಲ, ಹಂಗಾಗೋಗ್ತಿದೆ. ಅದ್ರ ರೀಸನ್ ಏನೇನೋ ಕಾರಣಗಳು ತುಂಬಾ ಇದಾವೆ, ಅವೆಲ್ಲ ತಿಳ್ಕೊಂಡು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ನಮ್ಮ ಹತ್ರ ದುಡ್ಡಿದೆಯಾ ಚಿನ್ನ ತೆಗೆದು ಇಟ್ಕೊಂಡ್ ಬಿಡಿ ಅಷ್ಟೇ ನಾನು ಹೇಳೋದು. ಮತ್ತೆ ಒಂದ್ ವೇಳೆ ಡೌನ್ ಆಯ್ತು ಅನ್ಕೊಳ್ಳಿ ರೇಟು, ಎಷ್ಟು ದಿನಾನು ಡೌನ್ ಅಲ್ಲಿ ಇರಲ್ಲ, ಮತ್ತೆ ರೈಸ್ ಆಗೋಗುತ್ತೆ. ಹಂಗಾಗಿ ನಾನು ಹೇಳೋದೇನಂದ್ರೆ ಚಿನ್ನದ ರೇಟ್ ಡೌನ್ ಆಗೋಗುತ್ತೇನೋ, ಮತ್ತೆ ತಗೊಂಡ್ಮೇಲೆ ನಮ್ಗೆ ಲಾಸ್ ಆಗುತ್ತೇನೋ ಅಂತ ಯೋಚನೆ ಮಾಡ್ಬೇಡಿ. ರೈಸ್ ಆಗಿದೆ ಅಂದ್ರೆ ಸಾವಿರ ಗಟ್ಟಲೆ ಹೊಟ್ಟೋಗ್ತಿದೆ, ಡೌನ್ ಆದ್ರೆ ನೂರು ಇನ್ನೂರು ಕಡಿಮೆ ಆಗ್ತಿದೆ ಅಷ್ಟೇ. ನಾವು ಆ ಇನ್ನೂರು ಇನ್ನೂರು ಕಡಿಮೆ ಆಗುತ್ತೆ ಅಂತ ಖುಷಿ ಪಡ್ಬೇಕು ಅಷ್ಟೇ ಬಿಟ್ರೆ ಸಾವಿರ ಗಟ್ಟಲೆ ರೈಸ್ ಆಗಿ ಬಾಧೆ ಬೀಳೋದಕ್ಕಿಂತ ನಿಮ್ಮ ಹತ್ರ ದುಡ್ಡಿದಾಗ ತೆಗೆದು ಇಟ್ಕೊಂಡ್ಬಿಡಿ, ಒಳ್ಳೆ ಕೆಲಸ ಅದು. ಹ್ಮ್. ಆ, ಮತ್ತೆ ಇತ್ತೀಚೆಗೆ ನಾನು ತುಂಬಾ ಜನಕ್ಕೆ ಏನ್ ಮಾಡ್ತಿದ್ದೀನಿ ಅಂದ್ರೆ, ಆ ನಿಮ್ಮಿಂದಾನೇ ಅಕೌಂಟ್ ಡೈರೆಕ್ಟ್ ಆಗಿ ಆ, ನಾನು ಬ್ಯಾಂಕಿಗೆ ಹೇಳ್ಬಿಡ್ತೀನಿ, ಬ್ಯಾಂಕಿಂದಾನೇ ತೆಗೆದು ಕೊಡ್ತಿದ್ದೀನಿ ಚಿನ್ನನ. ಯಾಕಂದ್ರೆ ನೀವು ನೀವು ಆರ್ ಟಿ ಜಿ ಎಸ್ ಮಾಡಿಸ್ಬಿಟ್ರೆ ನಾನು ರೂಲ್ ಪ್ರಕಾರ, ಗೌರ್ಮೆಂಟ್ ರೂಲ್ ಪ್ರಕಾರ ಏನ್ ಬರುತ್ತೆ ಅದು ನಿಮ್ಗೂ ಬಿಲ್ ಇರುತ್ತೆ, ನಮಗೂ ಬಿಲ್ ಇರುತ್ತೆ, ಏನೂ ತೊಂದರೆ ಇರಲ್ಲ. ನಿಮ್ಗೆ ಏನಾದ್ರು ಬೇಕಿದ್ರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ಒಳ್ಳೆಯದು. ಈ ನಡುವೆ ನಾನು ಹಾಗೆ ಮಾಡಿದ್ದೀನಿ ತುಂಬಾ ಜನ ಕಸ್ಟಮರ್ಸ್ಗೆ ಎಲ್ಲಾನು. ಯಾಕಂದ್ರೆ ನನಗೆ ಅಕೌಂಟ್ಗೆ ಹಾಕ್ಬಿಟ್ಟು ನಾನು ಟಿ ಡಿ ಎಸ್ ಕಟ್ಟಾಗಿ ನನಗೆ ಖರ್ಚು ಬಂದು ಆ ಥರ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು, ಟ್ಯಾಕ್ಸ್ ಕಟ್ ಆಗೋದು ಆ ಥರ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಕಸ್ಟಮರಿಂದಾನೇ ಕಸ್ಟಮರ್ ಹೆಸರಲ್ಲೇ ಚಿನ್ನ ತೆಗೆದುಕೊಡ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು, ಇದರಿಂದ ನಿಮ್ಗೇನು ತೊಂದರೆ ಆಗಲ್ಲ. ಆ, ಮತ್ತೆ ನೀವು ಆ ಚಿನ್ನ ನಾನು ಕೊಟ್ಟರೆ ನಾನು ಜ್ಯುವೆಲ್ರಿ ಮಾಡ್ಕೊಡ್ತೀನಿ, ನೈನ್ ಒನ್ ಸಿಕ್ಸ್ ಅಲ್ಲಿ ಮಾಡ್ಕೊಡ್ತೀನಿ. ಇದು ವಿಷಯ. ಹ್ಮ್ ಇನ್ನೇನು ಹೇಳಿದೆ ಹೇಳಕ್ಕೆ ಇನ್ನೇನಿಲ್ಲ. ಡಿಸೈನ್ ನೋಡಿ, ಬಳೆಗಳಂತೂ ತುಂಬಾ ಚೆನ್ನಾಗಿದೆ, ಪರ್ಲ್ ಸರ ಆಗಿರ್ಬೋದು. ಆ, ಮತ್ತೆ ಆ, ಈ ಬಳೆ ಅಂತೂ ನಾನು ಹೇಳ್ದೆ, ಇದು ಹ್ಮ್, ಗೀತಾ ರಂಗನಾಥ್ ಹ್ಮ್ ಮೇಡಮ್ ಅವ್ರಿಗೆ ಹೇಳ್ದೆ. ಅವ್ರಿಗೆ ಮೇಡಮ್ ಇನ್ನೇನು ಸ್ವಲ್ಪ ಡಿಸೈನ್ ಏನಾದ್ರು ಬೇರೆ ಹುಡುಕ್ತಿರೇನೋ ನೋಡಿ ಅಂತ ನಾನು ಹೇಳ್ದಾಗ, ಇಲ್ಲ ಸರ್ ನಮ್ಮ ಹತ್ರ ಆಲ್ರೆಡಿ ಬೇರೆ ಬೇರೆ ಬಳೆಗಳಿದಾವೆ, ಆ, ಇದು ಒಂದು ಇರ್ಲಿ ಅಂತೇಳಿ ನಾವು ಮಾಡಿಸ್ಕೊಳ್ತಿದೀವಿ ಅಂತ ಹೇಳಿದ್ರು. ಸರಿ ಮೇಡಮ್ ಅಂತೇಳಿ ನಾನು ಮಾಡ್ಕೊಟ್ಟಿದ್ದೀನಿ. ಆ, ಅವರು ಅಷ್ಟೇ ತುಂಬಾ, ನಾನು ಹೇಳಿದ್ದೆ ತುಂಬಾ, ಯಾಕಂದ್ರೆ ಮಧುಗಿರಿ ಅವ್ರದ್ದು ನಮ್ಮೂರಿಂದ ಸುಮಾರು ದೂರ ಇದೆ. ಸುಮಾರು ಅಂದ್ರೆ ಒಂದು ನೂರ ನೂರ ಇಪ್ಪತ್ತು ಕಿಲೋಮೀಟರ್ ಬರ್ಬೋದು ಅನ್ಸುತ್ತೆ ನಮ್ಮೂರಿಂದ ಚಿಂತಾಮಣಿಯಿಂದ ಮಧುಗಿರಿಗೆ. ಆ, ಅಷ್ಟು ದೂರಿಂದ ಅವ್ರು ಆರ್ಡರ್ ಮಾಡುವಾಗ ನಾನು ಹೇಳ್ದೆ, ಮೇಡಮ್ ಒಂದು ಸ್ವಲ್ಪ ಅಮೌಂಟ್ ಹಾಕ್ಬಿಡಿ, ನಾನು ಮಾಡಿಕೊಟ್ಬಿಡ್ತೀನಿ, ಮತ್ತೆ ಬಂದಾಗ ಬೇಕಾದ್ರೆ ಇಸ್ಕೊಳ್ಳೋಣ ಏನೋ ಮಾಡೋಣ ಅಂತ. ಇಲ್ಲ ಸರ್ ಅಂತ ಹೇಳ್ಬಿಟ್ಟು ಫಸ್ಟಲ್ಲಿ ನನಗೆ ಮೂವತ್ತು ಸಾವಿರ ಅಕೌಂಟ್ಗೆ ಹಾಕಿದ್ರೆ ಅಷ್ಟೇ, ಮತ್ತೆ ಎಲ್ಲ ಅಮೌಂಟು ನನಗೆ ಅಕೌಂಟ್ಗೆ ಹಾಕ್ಬಿಟ್ಟು ತಗೊಂಡಿದ್ದಾರೆ. ಆರ್ಡರ್ ಮಾಡಿದಾಗ ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಇತ್ತು ಅವ್ರು ಆರ್ಡ್ರ್ ಮಾಡಿದಾಗ. ಮತ್ತೆ ಇವಾಗ ಡೆಲಿವರಿ ಕೊಡೋ ಟೈಮ್ಗೆ ಹನ್ನೊಂದು ಹನ್ನೆರಡು ಸಾವಿರದ ನೂರು ರೂಪಾಯಿ ಜಾಸ್ತಿ ಆಗೋಯ್ತು. ಅಂದ್ರೆ ಹತ್ರ ಹತ್ರ ಒಂದು ಎಂಟುನೂರು ರೂಪಾಯಿ ಗ್ರಾಮ್ ಮೇಲೆ ಜಾಸ್ತಿ ಆಯ್ತು. ನೀವು ಯೋಚನೆ ಮಾಡಿ ಎಷ್ಟು ಡಿಫ್ರೆನ್ಸ್ ಆಗೋಗ್ತಿದೆ ರೇಟ್ಗಳು. ಹಂಗಂತ ಹಿಂಗೆ ರೈಸ್ ಆಗ್ತಾನೆ ಇರುತ್ತಂತೆಲ್ಲ ಹೇಳಲಿಕ್ಕಾಗಲ್ಲ. ಸಡನ್ ಆಗಿ ಡೌನ್ ಆಗ್ಬೋದು, ಆದ್ರೆ ಸ್ವಲ್ಪನೇ ಡೌನ್ ಆಗ್ಬೋದು, ಒಂದ್ ವೇಳೆ ಸ್ಟ್ಯಾಂಡ್ ಆಗ್ಬೋದು. ಯಾಕಂದ್ರೆ ಇದು ವಿಷಯ. ಹ್ಮ್ ನೀವೇನಾದ್ರೂ ಬೇಕಿದ್ರೆ ಬಂದು ಜಿ ಸೆವೆನ್ ಅಲ್ಲಿ ಆರ್ಡರ್ ಮಾಡಿ. ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ನೀವು ಅಂಗಡಿಗೆ ಬಂದು ಆರ್ಡರ್ ಮಾಡಿದ್ರೆ ಒಳ್ಳೆಯದು. ಮತ್ತೆ ಆದಷ್ಟು ಅಂಗಡಿಗೆ ಬಂದು ಡೆಲಿವರಿ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬ ಒಳ್ಳೆಯದು. ಯಾಕಂದ್ರೆ ಇದೊಂದು ಸೆಂಟಿಮೆಂಟ್ ಹೇಳ್ತಾರೆ ತುಂಬ ಜನ, ನನಗೆ ಇದೊಂದು ಇಷ್ಟ ಆಗುತ್ತೆ, ಅದರಿಂದ ನನ್ಗೆ ಕಷ್ಟನೂ ಆಗ್ತಿದೆ ಒಂದೊಂದ್ಸಲ. ಯಾಕಂದ್ರೆ ತುಂಬ ಜನ ನಾನು ಡೆಲಿವರಿ ನಾನು ತಂದು ಕೊಟ್ಬಿಡ್ತೀನಿ ಬಿಡಿ, ಬೇರೆಯವ್ರ ಕೈಯಲ್ಲಿ ಕಳಿಸ್ತೀನಿ ಅಂದ್ರು ಒಂದೊಂದ್ಸಲ ಫೀಲ್ ಆಗ್ತಾರೆ, ಸರ್ ಬೇಡ ಸರ್, ನಿಮ್ಮ ಕೈಯಲ್ಲಿ ಇಸ್ಕೋಬೇಕು ಅಂತ ನಮ್ಗಿತ್ತು, ನಾವು ನಿಮ್ಮ ಅಂಗಡಿಗೆ ಬಂದು ಇಸ್ಕೊಳ್ತೀವಿ ಬಿಡಿ ಅಂತ ಹೇಳ್ಬಿಟ್ಟು ಆ ಥರ ಅಂಗಡಿಗೆ ಬಂದು ಡೆಲಿವರಿ ತಗೊಳ್ಳೋರು ಕೆಲವಿರ್ತಾರೆ. ಅನುಕೂಲ ಇಲ್ಲದೆ ಇದ್ರು ಕೂಡ ಅಂಗಡಿಗೆ ಬಂದು ಆ ನಿಮ್ಮ ಕೈಗುಣ ಚೆನ್ನಾಗಿದೆ ಸರ್, ನೀವು ಹತ್ರ ಜ್ಯುವೆಲ್ರಿ ಮಾಡಿಸೋಗಿಂದ ನಾವು ತುಂಬ ಜ್ಯುವೆಲ್ರಿ ಮಾಡಿಸಿದ್ವಿ, ಅದಕ್ಕೆ ಮೊದಲು ನಾವು ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೆ ತುಂಬ ಯೋಚನೆ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಜನ ಹೇಳ್ತಾರೆ. ಆ ಮಾತು ನನಗೆ ತುಂಬ ಖುಷಿ ಕೊಡುತ್ತೆ. ಹ್ಮ್ ಅದಕ್ಕೆ ಅದಕ್ಕೆ ನಾನು ಯಾರಿಗೆ thanks ಹೇಳಿ, ದೇವ್ರಿಗೆ thanks ಹೇಳ್ಬೇಕಷ್ಟೇ. ಯಾಕಂದರೆ ಆ ಥರ ಒಳ್ಳೆ ಭಾವನೆ ನನ್ನ ಮೇಲೆ ಕ್ರಿಯೇಟ್ ಆಗಿರೋದಕ್ಕೆ, ಕ್ರಿಯೇಟ್ ಆಗಿದೆ ದೇವ್ರ ಋಣ ಅಂತೇಳಿ ನಾನು ಅನ್ಕೊಳ್ತೀನಿ. ನಮ್ದೇನಿಲ್ಲ, ನೀವು ಕಷ್ಟ ಬಿದ್ದು ಸಂಪಾದನೆ ಮಾಡಿರೋ ಚಿನ್ನನ ಎತ್ ದುಡ್ಡನ್ನ ಎತ್ತಿಟ್ಕೊಂಡು ಈ ಥರ ವೇಸ್ಟ್ ಮಾಡಿದ್ರೆ ಚಿನ್ನ ತಗೊಳ್ಳಿ ಒಳ್ಳೆಯದು ಅಷ್ಟೇ ನಾನು ಹೇಳೋದು. ಹ್ಮ್ ಮತ್ತೆ ಇನ್ನೇನು ಹೇಳಿ, ನನ್ನ ಹತ್ರನೇ ತಗೊಳುತ್ತೆ ಅಂತ ಉಳಿಯುತ್ತೆ ಅಂತ ಅನ್ಕೋಬೇಡಿ, ಎಲ್ಲರೂ ತಗೊಳ್ಳಿ, ಮಾಡಿಸಿ, ತಪ್ಪೇನಿಲ್ಲ. ಅಷ್ಟೇ ನಾನು ಹೇಳೋದು. ಮತ್ತು ನನ್ನ ವಾಟ್ಸಪ್ ನಂಬರ್ ಬಂದ್ಬಿಟ್ಟು ಇದು nine two zero six two zero five zero six zero number ಆಗಿರುತ್ತೆ. ನಿಮ್ಗೆ ಏನಾದರೂ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. Thank you. ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಯೋಚನೆ ಮಾಡ್ತಿರ್ಬೇಡಿ, ಜ್ಯುವೆಲ್ರಿ ಮಾಡಿಸಿ. ಒಂದು ವೇಳೆ ಹಳೆ ಚಿನ್ನ ಇದ್ದರೆ ಏನಾದರೂ ಅದನ್ನು ಕರಗಿಸಿ ಮಾಡಿಸ್ಬೇಕಂದ್ರೂ ಕೂಡ ಮಾಡಿಕೊಡ್ತೀನಿ ನಾನು. ಅದನ್ನು ಮೆಲ್ಟ್ ಮಾಡಿದ್ಮೇಲೆ ತಗೊಂಡ್ರೆ ಒಳ್ಳೆಯದು. ಯಾಕಂದರೆ ಅಂದಾಜಾಗಿ ತೊಗೊಂಡ್ಬಿಟ್ಟು ಅದು ಕಡಿಮೆ ಬರೋದು, ಒಂದು ವೇಳೆ ನಿಮಗೆ ಕಡಿಮೆ ಬರುತ್ತೆ, ಒಂದೊಂದ್ಸಲಿ ನಮ್ಗೆ ಕಡಿಮೆ ಬರುತ್ತೆ, ಒಂದೊಂದ್ಸಲಿ ನಿಮ್ಗೆ ಲಾಭ ಬಂದರೆ ಒಂದ್ಸಲಿ ನನಗೆ ಲಾಭ ಬರುತ್ತೆ. ಈ ಥರ ಬೇಡ, ಕರೆಕ್ಟಾಗಿ ಒಂದು ಪರ್ಸೆಂಟ್ ಮೈನಸ್ ಮಾಡಿ ನಾನು ತೊಗೊಂಡ್ಬಿಡ್ತೀನಿ, ಮೆಲ್ಟ್ ಮಾಡಿಬಿಡ್ತೀನಿ. ಚಿ ನಿಮ್ಮ ಹಳೆ ಚಿನ್ನನೆಲ್ಲ ನಮ್ಮ ಅಂಗಡಿಯಲ್ಲೇ ಬಂದು ಕೂತ್ಕೊಂಡು ಮೆಲ್ಟ್ ಮಾಡ್ಬೋದು, ಮಿಷನ್ ಇದೆ ಚೆಕ್ ಮಾಡೋಕ್ಕೆ. ನಮ್ಮೂರಲ್ಲಿ ಅನುಕೂಲ ಇದೆ, ಚಿಂತಾಮಣಿಯಲ್ಲಿದೆ. ಮತ್ತು ಕೆ ಆರ್ ಪುರದಲ್ಲಿ ಅನುಕೂಲ ಇಲ್ಲ, ಮಿಷಿನ್ ಇಲ್ಲ ಅಲ್ಲಿ ಮೆಲ್ಟ್ ಮಾಡೋಕ್ಕೆ, ಟೆಸ್ಟಿಂಗ್ ಮಿಷಿನ್ ಕೂಡ ಅಲ್ಲಿ ಇಲ್ಲ. ಇಲ್ಲಿ ನಮ್ಮೂರಲ್ಲಿ ಚಿಂತಾಮಣಿ ಆದರೆ ಇದಾವೆ, ಮಿಷಿನ್ಗಳಿದ್ದಾವೆ, ಆರಾಮಾಗಿ ಚೆಕ್ ಮಾಡಿಬಿಡೋದು. ಹ್ಞೂ ಇದೊಂದು ವಿಷಯ ಆಯಿತು. ಮತ್ತು ಚಿಂತಾಮಣಿಗೆ ಬರುವಾಗ ಬುಧವಾರ ಮಾತ್ರ ಬರಬೇಡಿ, ಯಾಕಂದರೆ ಬುಧವಾರ ನಾನು ಇರಲ್ಲ ಒಂದೊಂದ್ಸಲಿ, ಮತ್ತು ಟೆಸ್ಟಿಂಗ್ ಮಾಡಲಿಕ್ಕೆ ಕೂಡ ಮಿಷಿನ್ಗಳು ಕೂಡ ತುಂಬ ಇರಲ್ಲ. ಹಂಗಾಗಿ ಬುಧವಾರ ಬರಬೇಡಿ ಚಿಂತಾಮಣಿಗೆ. ಮತ್ತು ಕೆ ಆರ್ ಪುರದಲ್ಲಿ ಭಾನುವಾರ ಒಂದಿನ ಮಾತ್ರ ಸಿಗ್ತೀನಿ ನಾನು. ಅದು ಕೂಡ ಆರ್ಡ್ರ್ ಇದೆ ಇಲ್ಲ ಏನೋ ಡೆಲಿವರಿ ಇದೆ ಅಂದರೆ ಮಾತ್ರ ಏನೋ ಬರ್ತೀನಿ, ಇಲ್ಲ ಅಂದರೆ ಯಾಕಂದ್ರೆ ಸುಮ್ಮ ಸುಮ್ಮನೆ ಬಂದು ಹೋದರೆ ಪ್ರಯೋಜನ ಏನಿಲ್ಲ. ಯಾಕಂದರೆ ನನಗೇನು ಅಂಗಡಿಗೆ ಹೋಗಿ ಕೂತ್ಕೊಂಡು ವ್ಯಾಪಾರ ಮಾಡಬೇಕು ಅಂತ ಏನಿಲ್ಲ. ನನ್ಗೆ ಎಲ್ಲಿದ್ರು ಕೂಡ ಕಸ್ಟಮರ್ ಫೋನ್ ಮಾಡಿ ಹೇಳ್ತಾರೆ, ಫೋನಲ್ಲೇ ಆರ್ಡರ್ ಮಾಡಿಬಿಡ್ತಾರೆ. ಎಲ್ಲ ಫೋನಲ್ಲೇ ಮುಗಿದೋಗುತ್ತೆ ತೊಂಬತ್ತು ಪರ್ಸೆಂಟ್ ಕೆಲಸ ಎಲ್ಲಾನು. ನಾನು ಅಂಗಡಿಗೆ ಹೋಗ್ಬೇಕು, ಕಸ್ಟಮರ್ ಮನೆ ಹತ್ರನೇ ಹೋಗ್ಬೇಕು, ಕಸ್ಟಮರ್ ಇಲ್ಲಿಗೆ ಬರಬೇಕು ಅಂತ ಏನಿಲ್ಲ. ಒಂದ್ಸಲಿ ಪರಿಚಯ ಆದ್ಮೇಲೆ ಎಲ್ಲ ಕಸ್ಟಮರ್ ಕೂಡ ತುಂಬಾ ಫ್ರೀಯಾಗಿ ಅವರು ಆರ್ಡರ್ ಮಾಡಿಬಿಡ್ತಾರೆ. ಯಾರೋ ಕೆಲವರು ತಲೆ ತಿಂತಾರೆ ಪದೇ ಪದೇ, ಅದ್ರ ಬಗ್ಗೆ ಬಿಟ್ಟಾಕ್ಬಿಡೋಣ. ಹ್ಮ್ ಇಷ್ಟೇ ವಿಷಯ, ಇನ್ನೇನಿಲ್ಲ. ಮತ್ತೆ ಆದಷ್ಟು ನಾನು ಹೇಳೋದಂದ್ರೆ ನೀವು ಎಲ್ಲಂದ್ರೆ ಅಲ್ಲಿ ಚಿನ್ನ ತಗೋಬೇಡಿ. ನಿಮ್ಗೆ ಗೊತ್ತಿರೋ ಒಳ್ಳೆ ಅಂಗಡಿಗಳಲ್ಲೇ ನೋಡಿ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಕೇಳಿದ್ರು ಪರವಾಗಿಲ್ಲ, ಒಳ್ಳೆ ಅಂಗಡಿಗೆ ಹೋಗಿ ತಗೊಳ್ಳಿ ಒಳ್ಳೇದು ಚಿನ್ನ. ಯಾಕಂದ್ರೆ ಯಾರಾದ್ರೂ ಈ ಈ ಫೇಕ್ ಮಾಡೋರು ಇರ್ತಾರೆ ಕೆಲವರು, ನಮ್ಮ ಹತ್ರ ಹಳೆ ಚಿನ್ನ ಇದೆ ಅದು ಕೊಟ್ಬಿಡ್ತೀವಿ ಅಂತ ಹೇಳೋದು, ಆ ಥರ ತಗೊಳ್ಳೋದು ಅದೆಲ್ಲ ಮಾಡೋಕ್ ಹೋಗ್ಬೇಕು. ಪಕ್ಕದ ಮನೆಯವ್ರು ಮಾರ್ಬಿಡ್ತಿದ್ದಾರೆ, ನಾವು ತಗೊಳ್ಳೋಣ ಅಂತ ಅನ್ಕೊಳ್ಳೋದಾಗಿರ್ಬೋದು. ಮತ್ತೆ ಯಾರಾದ್ರೂ ಇಲ್ಲ ನಾವು ಬಿಸ್ಕೆಟ್ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ತರ ಫೇಕ್ ಮಾಡೋರು ಎಲ್ಲ ಇರ್ತಾರೆ, ಅದೆಲ್ಲ ನಂಬೇಡಿ. ಯಾವತ್ತೂ ಅಷ್ಟೇ ಜೆನ್ಯೂನ್ ಆಗಿರೋ ಅಂಗಡಿಗೆ ಹೋಗಿ ಚಿನ್ನ ತಗೊಳ್ಳಿ. ಇದು ನಾನು ಹೇಳೋದಷ್ಟೇ, ಇನ್ನೇನಿಲ್ಲ. ಇದು ಹೊಸ ವಿಷಯಪ್ಪ, ಹ್ಮ್ ನೋಟಿಸ್ ಮಾಡಿ. ಬೈ. ಹ್ಮ್ ಬಳೆ ಅಂತೂ ತುಂಬಾ ಚೆನ್ನಾಗಿದೆ. ಹಿಂಗಿರ್ಬೇಕು ಬಳೆ. ನೀವು ಕೈಯಲ್ಲಿ ಹಾಕೊಂಡ್ರೆ ಎಷ್ಟು ತೂಕ ಇದೆ ಗೊತ್ತಾ? ಇದು ಐವತ್ತೊಂದು ಗ್ರಾಮ್ ಅಂದ್ರೆ ಅಷ್ಟು ಚೆನ್ನಾಗಿದೆ. ಹ್ಮ್ ತೂಕ ಭರ್ಜರಿ ಆಗಿದೆ. ಕೈಯಲ್ಲಿ ಹಾಕೊಂಡ್ರೆ ತುಂಬಾ ಒಳ್ಳೆ ಫೀಲ್ ಬರುತ್ತೆ. ಹ್ಮ್ ಮತ್ತೆ ನಾನು ಹೇಳೋದಷ್ಟೇ, ಯಾವುದೇ ಆಗಲಿ ಲೈಟ್ ವೇಟ್ ಲೈಟ್ ವೇಟ್ ಅಂತ ಅನ್ಕೋಬೇಡಿ. ಲೈಟ್ ವೇಟ್ ಅಂದ್ರೆ ಕಷ್ಟನೇ ಇದೆ ಮಾಡಿಸೋದು. ಆದ್ರೆ ನಾನು ಹೇಳೋದ್ರೆ ನೀವು ಚಿನ್ನ ಮನೆಗೆ ಬಂದಾಗ ಖುಷಿಯಿಂದ ತಗೊಂಡ್ಬಿಡಿ ಅದನ್ನು. ತೂಕ ಜಾ ಏನೋ ಅನ್ಕೊಂಡೆ ವಿಡಿಯೋ ಮಾಡೋ ಮೊದಲು ಇದೇನೋ ಅನ್ಕೊಂಡು ಹೇಳ್ಬೇಕಂತ ಮರ್ತೋಗಿದ್ದೀನಪ್ಪ. ಹ್ಮ್ ಬರ್ತಿಲ್ಲ, ಹ್ಞೂ ನೆನಪು ಬರ್ತಿಲ್ಲ, ಬಿಟ್ಟಾಕಿ. ಇನ್ನೊಂದ್ಸಲಿ ನೋಡ್ಕೊಳ್ಳೋಣ ಬಿಡಿ. ವಿಡಿಯೋಗಳು ಬರ್ತಾನೆ ಇರ್ತಾವಲ್ಲ ದಿನ, ಯಾವುದೋ ಒಂದೊಂದು ಮಾಡ್ತಾ ಇರೋಣ, ಮತ್ತೆ ನೋಡೋಣ. ಮತ್ತೆ ನೆಕ್ಸ್ಟ್ ಆರ್ಡ್ರ್ ಬಂದ್ಬಿಟ್ಟು ಮಂಗಲ ಚೈನ್ ಒಂದಿದೆ, ನೆಕ್ಲೆಸ್ ಒಂದಿದೆ ತುಮಕೂರ್ದು, ಮತ್ತು ಹಲಸೂರಿಂದನೇ ಏನು ಎಲ್ಲ ಇರಬೇಕು, ಅದೊಂದು ಹಾರ ಆರ್ಡ್ರ್ ಇದೆ, ಎಲ್ಲ ಇದೆ. ಮತ್ತೆ ವಿಡಿಯೋ ಮಾಡೋಣ ಅದನ್ನು, ಇನ್ನೂ ರೆಡಿ ಆಗ್ತಿದೆ, ಕೆಲಸಗಾರರು ಮಾಡ್ತಿದ್ದಾರೆ, ಮತ್ತೆ ನೋಡೋಣ ಅದನ್ನು. ಹ್ಞೂ ಬಾಯ್. ಇಲ್ಲ ನಾವು ಗೊತ್ತೇನಾ ನನಗೆ, ನನಗೇನಂದ್ರೆ ಸೇಮ್ ತುಂಬ ಡಿಸೈನ್ ಇಷ್ಟ ಆಗಿದೆ, ಸೇಮ್ ಮಾಡಿಕೊಡಿ ನನಗೆ, ತೂಕ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ರು. ನಾನು ಹೇಳ್ದೆ ಅಮ್ಮ ಒಂದು ಮೂವತ್ತೈದರಿಂದ ನಲ್ವತ್ತು ಗ್ರಾಮ್ ಆಗುತ್ತೆ ಅಂತ. ನಾನು ಐವತ್ತು ಗ್ರಾಮ್ ಆದರೂ ಪರವಾಗಿಲ್ಲ, ನನಗೆ ಸೇಮ್ ಮಾಡಿಕೊಡಿ ನನಗೆ ಅಂತ ಹೇಳಿದ್ಲು. ಸರಿ ಅಮ್ಮ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ನಾನು ಕೆಲಸಗಾರ ಕೂಡ ಹೇಳಿದೆ ಸೇಮ್ ಆ್ಯಸ್ it is ಮಾಡಬೇಕು, ಏನು ಚೇಂಜಸ್ ಮಾಡಬೇಡ ಅಂತ ಹೇಳಿ. ಅಂದರೆ ಇವ್ರಿಗೆ ಏನಂದ್ರೆ ಒಂದು ಬೆನಿಫಿಟ್ ಆಗಿದ್ದು ಏನಂದ್ರೆ ಇವರಿಗೆ ಸೈಜ್ ತುಂಬ ಸಣ್ಣ size, two point two size ಅಷ್ಟೇ ಇದು. ಹಂಗಾಗಿ ತುಂಬ ನೀಟಾಗಿ ಮಾಡ್ಬೋದಾಗಿತ್ತು. ಯಾಕಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಆಗಿದ್ರೆ ಸೈಜ್ ದೊಡ್ಡದಷ್ಟು ಒಂದ್ ವೇಳೆ two point ten two point eight ಈ ಥರ ಆಗಿದ್ರೆ ತುಂಬ ಕಷ್ಟ ಆಗೋದು ಮಾಡಲಿಕ್ಕೆ.
ತುಂಬ ಚೆನ್ನಾಗಿ ಬಂದಿದೆ ಬಳೆ ಅಂತ ನೀವು ನೋಡ್ತೀರಿ, ನೀವು ನಾನು ಹೇಳ್ಬೇಕಾಗಿಲ್ಲ. ತುಂಬ ಗ್ರ್ಯಾಂಡಾಗಿ ಬಂದಿದೆ. ನನ್ಗೆ ತುಂಬ ಖುಷಿ ಆಗ್ತಿದೆ ವಿಡಿಯೋ ಮಾಡ್ಲಿಕ್ಕೆ ಕೂಡ, ಯಾಕಂದ್ರೆ ಇಷ್ಟು ಚೆನ್ನಾಗಿರೋ ಫಿನಿಶಿಂಗಲ್ಲಿ ನೀವು ಗೇಜ್ ನೋಡ್ಬೋದು. ಕೆಳಗಡೆ ಬಿದ್ದರೆ ನೋಡಿ ಚ- ಎಷ್ಟು ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ ಅಂತ ಅದು. ಆ, ಇದು ಕೆಳಗಡೆ ಬಿದ್ದರೂ ಕೂಡ ಏನಾಗಲ್ಲ, ಅಷ್ಟು ಗಟ್ಟಿ ಇದೆ. ಮತ್ತೆ ಇದು ರಿಪೇರಿ ಅಂತೂ ಬರೋದೇ ಇಲ್ಲ ಯಾವತ್ತಿಗೂ, ಅಷ್ಟು ಚೆನ್ನಾಗಿ ಬಂದಿದೆ, ರಿಪೇರಿ ಬರಲ್ಲ ಬಿಡಿ ಇದು. ಆ, ಮತ್ತೆ ಇದೇ ಡಿಸೈನ್ ಬೇಕಂದ್ರೆ ಮಾಡ್ಬೇಕಂದ್ರೆ ನೀವು ಮೂವತ್ತೈದು ಗ್ರಾಮಲ್ಲಿ ಮಾಡಿ ಅಂದ್ರೆ ಆಗಲ್ಲ. ಸೇಮ್ ಆಸ್ it is ಮಾಡ್ಬೇಕಂದ್ರೆ ಸ್ವಲ್ಪ ಚೇಂಜಸ್ ಬರುತ್ತೆ. ಆ, ಮಾಮೂಲಿ ಟೆಂಪಲ್ ಡಿಸೈನ್ ಅಲ್ಲಿ ಮಾಡ್ಬೋದು, ಒಂದು ಫಾರ್ಟಿ ಫೈವ್ ಗ್ರಾಮ್ ಈ ತರ ಎಲ್ಲ ಮಾಡ್ಬೋದು. ಆ, ಇದು ಕ್ಯಾಸ್ಟಿಂಗ್ ವರ್ಕು ಪ್ಲಸ್ ತೂಕ ಸಣ್ಣ ಸೈಜ್ ಆಗಿರೋದ್ರಿಂದ ಇಷ್ಟು ಗೇಜ್ ಬರ್ಲಿಕ್ಕೆ ಕಾರಣ ಇದು, ಇಷ್ಟು ಚೆನ್ನಾಗಿ ಬರ್ಲಿಕ್ಕೆ ಇದು ರೀಸನ್. ಅರ್ಥ ಆಯ್ತು ಅನ್ಸ್ತದೆ. ಹ್ಮ್ ಅಷ್ಟೇ ಇವ್ರೆ, ಇದನ್ನ ಎಷ್ಟು ಸಲ ತೋರಿಸಿದ್ರೆ ನನಗೆ ಬೋರ್ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಇದು. ಲೈಟಿಂಗ್ ಸರಿಯಾಗಿ ಅಡ್ಜಸ್ಟ್ ಆಗ್ತಿಲ್ಲ ಇದು. ಹಾಂ, ಯಾಕಂದರೆ ಅಂಗಡಿ ಎಲ್ಲ ಕ್ಲೀನ್ ಮಾಡ್ತಿದ್ವಿ ಒಂದು ಕಡೆ, ಹಂಗಾಗಿ.